ಗುರು, ನನ್ನ ತಪ್ಪಿಂದ ಪೂರ್ತಿ ಪ್ಯಾಲ್ ವರ್ಲ್ಡಲ್ಲಿ ಇದ್ದಿದ್ದಂಥ ನಾನು ಸೇವ್ ಇಷ್ಟು ದಿನ ಕೂತ್ಕೊಂಡು ಆಡಿದಂಥ ಎಲ್ಲ ಆಟನೂ ಫುಲ್ಲು ಡಿಲೀಟ್ ಗುರು. ಏನು ಮಾಡಲಿ, ನನಗೆ ಯಾವ ಥರ ಎಕ್ಸ್ಪ್ರೆಸ್ ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ. ನೀವು ಇಷ್ಟಪಡ್ತಿದ್ದಂಥ palworld, ನೀವು ಇಷ್ಟಪಡ್ತಿದ್ದಂಥ busy Kannada completely destroy. ಏನಾಯಿತು ಅಂತ ಇಲ್ಲೇ ನಾನು ಡಿಸ್ಪ್ಲೇ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಆ್ಯಕ್ಚುಯಲ್ ಆಗಿ ಓಪನ್ ಮಾಡಿದೆ ಗುರು ನಾನು. ಇಲ್ಲಿ ನೋಡಿ, ಇಲ್ಲಿ ಈಗ ನಾನು ತೋರಿಸ್ತಿರೋ ಪ್ರಕಾರ ನೋಡಿ ಇಲ್ಲಿ. ಓಕೆ, ಹೆಂಗಾಯಿತು ಗುರು ಅಂತಲೇ ಗೊತ್ತಾಗ್ತಿಲ್ಲ ಬಾಯ್ಸ್. I don't know ಅದು ಯಾವ ಥರ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಹೊಸ್ದಾಗಿ ಕ್ರಿಯೇಟ್ ಮಾಡೋ ಥರ ಆಗೋಯ್ತು ನನಗೆ. ಯಾವ ಥರ ಹೇಳಿ ನಿಮಗೆ. 3 ದಿವಸದಿಂದ ಎಂತೆಂಥ ಪ್ಯಾಲ್ಸ್ಗಳನ್ನೆಲ್ಲ ಹಿಡಿದಿದೆ ಗೈಸ್. ನನ್ನ ಎಪಿಸೋಡ್ ನೋಡ್ತಿರೋರ್ಗೆ ಆ್ಯಕ್ಚುಲಾಗಿ ಗೊತ್ತಿರ್ತದೆ ಇದು. ಸೊ ಎಂತೆಂಥ ಪ್ಯಾಲ್ಸ್ಗಳನ್ನ ಕ್ಯಾಪ್ಚರ್ ಮಾಡಿದೆ ಅಂದರೆ 43 ಲೆವೆಲ್ ನಾನು ಇದ್ದಿದ್ದು. ನಿಮಗೆಲ್ಲ 43 ಲೆವೆಲ್ ಅಂತ ಅನಿಸ್ತಿತ್ತಾ? 50 ಲೆವೆಲ್ ತನಕನೂ ಕೈ ಹಾಕಿದ್ದೀನಿ ಆ್ಯಕ್ಚುಲಾಗಿ ನಾನು. 50 ಲೆವೆಲ್ ಪ್ಯಾಲ್ಸ್ನ ಹಿಡಿದಿದ್ದೀನಿ. ಸೊ ಈಗ ಮತ್ತೆ ಜೀರೋಯಿಂದ ಆಡ್ತೀವಿ ಕಣ ಗುರು. ಹಾಂ, ಇದು ಸ್ಟ್ರೀಮರ್ ಲೈಫ್ಸ್. ಯಾವ ಥರ ಎಕ್ಸ್ಪ್ರೆಸ್ ಮಾಡಲಿ ನಾನು ನಿಮಗೆ? ಅದು ಹೆಂಗೆ ಗುರು, ಅದು ಹೆಂಗೆ ಡಿಲೀಟ್ ಆಯಿತು? ಅದೆಲ್ಲ ನನ್ನ ಡಿಫಾಲ್ಟೇ ಒಟ್ನಲ್ಲಿ. ನನಗೆ ಗೊತ್ತು, ನಾನು ಏನೋ ಮಾಡಬಾರ್ದು ಮಾಡಬೇಕಾಗಿರೋದು ಮಾಡಿಲ್ಲ ನಾನು. ಫಸ್ಟ್ ಆಫ್ ಆಲ್ ನಾನು ಗೇಮ ಸೇವ್ ಮಾಡಿಲ್ಲ ಗೈಸ್. ಅದೊಂದು ನನ್ನ ಮೇಯ್ನ್ ಪ್ರಾಬ್ಲಮ್ ಆಗಿದ್ದಿದ್ದು. ಫಸ್ಟ್ ಆಫ್ ಆಲ್ ನಾನು ಗೇಮ್ನ ಸೇವ್ ಮಾಡಿಲ್ಲ. ಮತ್ತು ಸ್ಟೋರೇಜ್ ಜಾಸ್ತಿ ಆಗುತ್ತೆ ಅಂತ ಆ್ಯಕ್ಚುವಲ್ಲಾಗಿ ಇದೊಂದು ರೀಸನ್ನಿಂದ ನನಗೆ ಹೆವಿ ಹರ್ಟ್ ಆಯ್ತೈತೆ. ಫಸ್ಟಿಂದ ಸ್ಟಾರ್ಟ್ ಮಾಡಬೇಕಲ್ಲ ಗುರು, ಈಗ ಫಸ್ಟಿಂದ ಏನಂತ ಸ್ಟಾರ್ಟ್ ಮಾಡಲಿ? ಹಾಂ, ಇಂಥದ್ದು ಒಂದಾದರೂ ಇದ್ದೇ ಅಂತ ಸುಳಿವೇ ಇಲ್ಲ ಗುರು. ಆ್ಯಕ್ಚುಲಾಗಿ ವೀಡಿಯೋಸ್ ಕೊನೆ ವೀಡಿಯೋ ಒಂದು 3-4 ದಿನದಿಂದ ಹಿಂದೆ ಅಪ್ಲೋಡ್ ಮಾಡಿದ್ನಲ್ಲ, ಅದೇ ಕೊನೆ ವೀಡಿಯೋ ಆಗುತ್ತೆ ಅಂತ ನಾನು ಸೀರಿಯಸ್ಲಿ ಅಂದ್ಕೊಂಡಿರಲಿಲ್ಲ. ಎಲ್ಲ ಚೇಂಜ್ ಆಗೈತೆ ಗೈಸ್. ನನ್ಗೆ ಇಲ್ಲಿ ನೋಡಿ, ಇಲ್ಲಿ ಯಪ್ಪ ಯಾವ ಥರ ಹೇಳಿ ನಿಮಗೆ ಆ್ಯಕ್ಚುಲಾಗಿ ಎಕ್ಸ್ಪ್ರೆಸ್ ಯಾವ ಥರ ಮಾಡಲಿ ಗುರು, ನನಗಿಲ್ಲಿ ತಡ್ಕೊಳಕ್ಕಾಗ್ತಾಯಿಲ್ಲ. ಶೆಟ್, ನಾವೇನಾದ್ರು ಮಾಡಬೇಕು ಅಂದಾಗಲೇ ಹಿಂಗಾಗುತ್ತಲ್ಲ ಗೈಸ್. ಏನು ಮಾಡಲಿ? ಮತ್ತೆ ಸ್ಟಾರ್ಟ್ ಮಾಡಲಾ? ಮತ್ತೆ ಸ್ಟಾರ್ಟ್ ಮಾಡಿದ್ರೆ ಜೀರೋಯಿಂದ ಯಾರಪ್ಪ ನೋಡ್ತಾರೆ? ಹೋಗ್ಲಿ, ನಾನು ಅಲ್ಲಿ ತನಕ ಹೋಗಿದ್ದೀನಿ ಆಲ್ರೆಡಿ, ನಾನು ತೋರಿಸಿದ್ದೀನಿ ಅಂದಮೇಲೆ ಜೀರೋಯಿಂದ ಯಾರು ನೋಡ್ತಾರೆ ಗೈಸ್? ನನ್ನ ಪ್ರಕಾರ ನಾನು ಒಂದು ಕೆಲಸ ಮಾಡ್ತೀನಿ. ಸೊ ಇವಾಗ ನಾನು ಹೊಸ್ದಾಗಿ ನೀವು ನೋಡ್ತಿರೋ ಪ್ರಕಾರ ಬೇಸ್ ಗೀಸ್ ಎಲ್ಲ ಕಟ್ತಾ ಇದ್ದೀನಲ್ಲ, ಸೊ ಇದ್ದ ಸೈಡ್ಗೆ ಇಡೋಣ. ನಿಮ್ಗೇನಾದರೂ ಇದು ಇಷ್ಟ ಆಯಿತು ಅಂದರೆ ಹೇಳಿ ಗೈಸ್, ಹೋಗ್ಲಿ ಫಸ್ಟಿಂದನೇ ಆಡೋಣ, ಫಸ್ಟಿಂದನೇ ಆಡೋಣ. ಸೊ ಇಷ್ಟ ಆಯಿತು ಅಂದರೆ ಹೇಳಿ. ಸೊ ಇನ್ನೊಂದು ನಾನು ಇನ್ನೊಂದು ಒಂದು ಕತೆ ಹೇಳಕ್ ಹೊಂಟಿದ್ದೀನಿ. ಸೊ ಕತೆ ಯಾವ ಥರ ಇದೆ ಅಂತ ಕೇಳಿಕೊಂಡು ಡಿಸೈಡ್ ಮಾಡಿ, ಓಕೆನಾ? ಸೊ ಒಬ್ಬ ಸ್ಟ್ರೀಮರು, ಸೊ ಅವನ ಮನೇಲಿ ಅಂದರೆ ಈಗ ಯಾವ ಥರ ಎಕ್ಸ್ಪ್ರೆಸ್ ಮಾಡ್ತಾನೆ, ಮನೆಯಿಂದ ಯಾವ ಥರ ದೂರ ಇರ್ತಾನೆ, ಆ ಸ್ಟ್ರೀಮ್ ಅಂದರೆ ಅವನು ತಾನು ಬೆಳೆಯೋಕ್ಕೋಸ್ಕರ, ಯೂಟ್ಯೂಬಲ್ಲಿ ಬೆಳೆಯೋಕ್ಕೋಸ್ಕರ ಯಾವ ಥರ ಎಲ್ಲ ಶ್ರಮ ಪಡ್ತಾನೆ ಅಂತೆಲ್ಲ ಒಂದು ಗೇಮ್ ಇದೆ, ಸ್ಟ್ರೀಮರ್ ಲೈಫ್ ಸಿಮ್ಯುಲೇಟರ್ ಅಂತ. ಸೊ ಅದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಕನ್ನಡದಲ್ಲಿ ಆಲ್ಮೋಸ್ಟ್ ರೆಡ್ ಪ್ಯಾರಾಸೈಟ್ ಬ್ರೋ ಮಾತ್ರ ಆಡಿರೋದು. ಯಪ್ಪ ಎಂಥ ಕ್ರೇಜಿ ಮನುಷ್ಯ ಗುರು, ಆದರೂ ಅವರು ಪ್ರತಿ ಗೇಮ್ನು ಆಡ್ತಾರೆ. ಯಪ್ಪ, ಕನ್ನಡದಲ್ಲಿ ಇಂಥರ ಒಂದು ಒಬ್ಬರಾದರೂ ಒಂದು ಗೇಮ್ ಆಡ್ತವ್ರೆ ಅಂದರೆ ಸಪೋರ್ಟ್ ಬೇಕು. ಸೊ ನಾನಂತೂ ಬಿಗ್ ಫ್ಯಾನ್ ಬ್ರೋ.
ಸೀರಿಯಸ್ಲಿ ರೆಡ್ ಪ್ಯಾರಾಸೈಟ್ ಬ್ರೋಗೆ ನಾನಂತೂ ಬಿಗ್ ಫ್ಯಾನ್. ಈಗ ಹೊಸ್ದಾಗಿ ಬೇಸ್ ಕಟ್ತಾ ಇದ್ದೀನಲ್ಲ, ಸೊ ನೀವು ನೋಡ್ತಾ ಇದ್ರಲ್ಲ ಅದು. ಸೊ ಅದನ್ನು ನಾನು ಡೌನ್ಲೋಡ್ ಮಾಡಿ ಆಡೋಣ ಅಂತ ಇದ್ದೀನಿ. ಸೊ ಇನ್ನು ಎಪಿಸೋಡ್ ವೈಸು ಏನಕ್ಕೆ ಅಂದರೆ ಇದೊಂದು ಸ್ವಲ್ಪ ಮುಂದೆ ಬರಲಿ, ಇದನ್ನು ತೋರ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮುಂದೆ ಬರಲಿ. ಏನಂತಾರೆ ಅದನ್ನ, ಈಗ ನಾನು ಬ್ಯಾಕ್ಗ್ರೌಂಡಲ್ಲಿ ಆಡ್ತಾ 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 ಆಫ್ಲೈನಲ್ಲಿ ಸೊ ಅದನ್ನು ಬೆಳೆಸ್ತಾ ಹೋಗೋಣ. ಮತ್ತೆ 43 ಲೆವೆಲ್ ಅಥವಾ 40 ಲೆವೆಲಿಂದ ಸಿಗ್ತಾ ಹೋಗ್ತೀನಿ ನಿಮಗೆ. ಅಲ್ಲಿ ತನಕ ನಿಮ್ಗಂತೂ ಎಂಟರ್ಟೈನ್ಮೆಂಟ್ ಅಂತೂ ಮಿಸ್ ಆಗಲ್ಲ. ಸ್ಟ್ರೀಮರ್ ಲೈಫ್ ಸಿಮ್ಯುಲೇಟರ್ಗೋಸ್ಕರ ಕಾಯ್ತಾ ಇರಿ. ಸಖತ್ತಾಗಿರೋ ಎಪಿಸೋಡ್ ಗುರು, ನೀವು ಸೀರಿಯಸ್ಲಿ ಹೇಳ್ತೀನಿ, ಸ್ಟ್ರೀಮರ್ಸ್ ಈ ಥರನೂ ಶ್ರಮ ಪಡ್ತಾರ ಅಂತ ಅನ್ಸ್ಬೋದು ನಿಮಗೆ. ಅದೇ ಥರನೇ ಮಾಡಿರೋ ಗೇಮ್ ಅದು. ನನಗಂತೂ ಹೆವಿ ಇಷ್ಟ ಆಗೈತದು, ಅದು ಕಾನ್ಸೆಪ್ಟೇ ಇಷ್ಟ ಆಗೈತದು, ಸ್ಟೋರಿನೇ ಸಕ್ಕತ್ತಾಗೈತದು. ಮನೆಯಿಂದ ಹೊರಗೆ ಕಳಿಸಿದಂಥ ಹುಡುಗ ಒಂದು ರೂಮ್ ಮಾಡಿಕೊಂಡು ಬದುಕೊಂಡು ಅದಕ್ಕೆ ರೆಂಟ್ ಕಟ್ಕೊಂಡು ಲ್ಯಾಪ್ಟಾಪ್ ಬಿಲ್ಡ್ ಮಾಡಿಸಿ ಅದಕ್ಕೆ ರೆಂಟ್ ಕಟ್ಟಿ ಪಾರ್ಟ್ ಟೈಮ್ ಜಾಬ್ ಮಾಡಿ ಮತ್ತೆ ಎಲ್ಲ ಹೊರೆನೂ ಹೊತ್ಕೊಂಡು ಲೈವ್ ಸ್ಟ್ರೀಮಲ್ಲಿ ಬಂದು ಕುಂತಾಗ ಅವ್ನಿಗೇನಂತಾರೆ? ಸ್ವಲ್ಪ ಜನ ಹೇಟ್ ಮಾಡ್ತಾರೆ, ಸ್ವಲ್ಪ ಜನ ಲೈಕ್ ಮಾಡ್ತಾರೆ. ಸೊ ಸ್ವಲ್ಪ ಜನ ಯಾವ ಯಾವ ಥರ ಫುಲ್ಲು ರಿಯಲಿಸ್ಟಿಕ್ ಗುರು, ನಿಮ್ಗೆ ಹೆಂಗೆ ಎಕ್ಸ್ಪ್ರೆಸ್ ಮಾಡಲಿ, ಝೀರೋಯಿಂದ ಸ್ಟಾರ್ಟ್ ಮಾಡೋಕು. ಅದನ್ನು ಝೀರೋ ಆಲ್ರೆಡಿ ಡೌನ್ಲೋಡ್ ಆಗೈತೆ. ಸೊ ಎಪಿಸೋಡು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಇನ್ನೊಂದು 2-3 ದಿವಸದಲ್ಲಿ ಕಂಟಿನ್ಯೂಷನ್ ಆಗಿ ಬರ್ತಾ ಇರುತ್ತೆ. ಅಂದರೆ ನನಗೂ ಸ್ವಲ್ಪ ಟೈಮ್ ಆಗಬೇಕು, ಕಾಲೇಜ್ಗೆ ಹೋಗ್ತಿರೋದ್ರಿಂದ ಸ್ವಲ್ಪ ಸ್ವಲ್ಪ ನನಗೂ ಆ ಕಡೆ ಈ ಕಡೆ ಎಲ್ಲ ಒಂಚೂರು ಗ್ಯಾಪ್ ಬೇಕು. ಸೊ ಅದಕ್ಕೋಸ್ಕರ ಡೈಲಿ ಮಾಡೋಕ್ಕೆ ಆಲ್ಮೋಸ್ಟು ಟ್ರೈ ಮಾಡ್ತೀನಿ. ಡೈಲಿ ಅಥವಾ ಒನ್ ಡೇ ಬಿಟ್ಟು ಒನ್ ಡೇ ಅಂತೂ ಪಕ್ಕ ಮಾಡ್ತೀನಿ ಗುರು. ನಿಮ್ಮ ಸಪೋರ್ಟ್ ಬೇಕು ನನಗೆ. ಸೊ ಇವತ್ತು ನನ್ನ ಕಷ್ಟ ಎಲ್ಲ ಹೇಳ್ಕೊಂಡಿದ್ದೀನಿ ಆ್ಯಕ್ಚುಲಾಗಿ, ಯಾಕೆ 2-3 ದಿವಸದಿಂದ ವೀಡಿಯೋ ಇಲ್ಲ ಅಂತ ಗೊತ್ತಾಗಿರುತ್ತೆ. ಫಸ್ಟಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಲ್ಲ, ಸೊ ಅದೊಂದು ರೀಸನ್ಗೋಸ್ಕರ. ಮತ್ತು ಯಾವ ಗೇಮ್ ಆಡೋಣ ಅಂತ ಯೋಚನೆ ಮಾಡಿ ಯೋಚನೆ ಮಾಡಿ ನನ್ನ ಪರಿಸ್ಥಿತಿ ನೆನಪು ಮಾಡ್ಕೊಂಡು ನೆನಪಾಗಿದ್ದಂಥ ಗೇಮು ಸ್ಟ್ರೀಮರ್ ಲೈಫ್ ಸಿಮ್ಯುಲೇಟರ್ 2, ಓಕೆನಾ. ಇದನ್ನು ಆಲ್ಮೋಸ್ಟ್ ಫಾಸ್ಟಾಗಿ ಟ್ರೈ ಮಾಡ್ತೀನಿ, ಅಂದರೆ ಫಾಸ್ಟಾಗಿ ಗ್ರೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ palworldನ. ತಲೆ ಕೆಡ್ಸ್ಕೋಬೇಡಿ. ಮತ್ತು ಇದು ಬೇಕು ಅಂದರೆ ಹೇಳಿ ಗೈಸ್, ಓಕೆನಾ. ಝೀರೋಯಿಂದ ಹೀರೋ ತನಕ ಆಗೋದು ಯಾವ ಥರ ಅಂತ ಅಂದರೆ, ಇದರಲ್ಲಿ ನಾನು ಹೇಳ್ತಿರೋದು palworldಲ್ಲಿ ಝೀರೋಯಿಂದ ಯಾವ ಥರ ಆಡಿದೆ ಅಂತ ಆಲ್ಮೋಸ್ಟ್ ವೀಡಿಯೋ ಇದೆ. ಬಟ್ ಆದರೂ ಬೇಕು ಇನ್ನೊಂದು ಸರಿ ನನಗೆ, ನಾನು ನೋಡ್ತೀನಿ ಅಂದರೆ ಕಮೆಂಟ್ ಮಾಡಿ ಬಾಯ್, ಪಕ್ಕಾ ಹೇಳ್ತೀನಿ. ಇದನ್ನೇ ಎಪಿಸೋಡ್ ಮಾಡಾಕ್ತೀನಿ, ಅದನ್ನೇ ಎಪಿಸೋಡ್ ಮಾಡಾಕ್ತೀನಿ. ಇದು ಏನಾದರೂ ಫಸ್ಟಿಂದ ನಾನು ಮಾಡೋಕ್ಕೆ ಶುರು ಮಾಡಿದ್ರೆ ಏನಕ್ಕೆ ಫಾಸ್ಟಾಗಿ ಮಾಡ್ತೀನಿ, ಏನಕ್ಕೆ ಸಕ್ಕತ್ತಾಗಿರುತ್ತೆ ಅಂತ ಇನ್ನೊಂದು ರೀಸನ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಆಲ್ಮೋಸ್ಟು ನನಗೆ 54, 50, 41 ಲೆವೆಲ್ಗೆ ಹೋಗಿದ್ದಾಗ ಸೊ ನನಗೆ ಗೊತ್ತು ಆಟ ಯಾವ ಥರ ಆಡಬೇಕು ಅಂತೆಲ್ಲ ಆಲ್ಮೋಸ್ಟ್ ಕ್ಲಾರಿಟಿ ಬಂದ್ಬಿಡೈತೆ palworld ಯಾವ ಥರ ಆಡಬೇಕು ಅಂತ. ಸೊ ಆರಾಮಾಗಿ ಬಾಸ್ ಫೈಟ್ ಇಟ್ಕೊಂಡು ಮಾಡ್ಬೋದು ನಾನು ಈಗಲಿಂದಲೇ. ಸೊ ಅದೊಂದು ರೀಸನಿಂದ ಸಕ್ಕತ್ತಾಗಿರುತ್ತೆ. ಇದು ಬೇಕು ಅಂದರೆ ಕಮೆಂಟ್ ಮಾಡಿ. ಅದಂತೂ ರಿಯಲ್ ಆಗಿ ಹೇಳ್ತಾ ಇದ್ದೀನಿ. ಒಂದಿನ ನಾಳೆ ಅಥವಾ ನಾಡಿದ್ದು ಪಕ್ಕ ಬರುತ್ತೆ ವಿಡಿಯೋ. ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡ್ಬೇಕು, ಓಕೆನಾ. ಸೊ ನಿಮ್ಮ ಸಪೋರ್ಟ್ ಬೇಕು ಗೈಸ್. ಈ ಥರ ಆದ್ಮೇಲಂತೂ ನನಗೆ ವೀಡಿಯೋ ಮಾಡೋಕ್ಕೆ ಮೂಡಿಲ್ಲ, ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ಒಂದೇ ಒಂದು ಚೂರು ಸಪೋರ್ಟ್ ಬೇಕು ನನಗೆ. ಸೊ ನೆಕ್ಸ್ಟ್ ವೀಡಿಯೋದಿಂದ ಆಲ್ಮೋಸ್ಟ್ ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ತೀನಿ ಗುರು, ಓಕೆನಾ. ಅದಕ್ಕೋಸ್ಕರ ಏನಾದರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮಗೇನು ಅನ್ನಿಸ್ತು ಈ ವಿಡಿಯೋದೆಲ್ಲ ನಾನು ಹೇಳಿದ್ದು ಏನಾದರೂ ತಪ್ಪು ಅನ್ನಿಸ್ತೋ ಸರಿ ಅನ್ನಿಸ್ತೋ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಿಂದ ಏನಾದರೂ ಗೇಮ್ ಬೇಕು, ಅದೇ ಸ್ಟ್ರೀಮರ್ ಲೈಫ್ ಸಿಮ್ಯುಲೇಟರ್ ಬೇಕು, palworld ಬೇಕು ಅಂದರೆ palworld ಅಂತ, ಸ್ಟ್ರೀಮರ್ ಲೈಫ್ ಸಿಮ್ಯುಲೇಟರ್ ಅಂದರೆ ಸ್ಟ್ರೀಮರ್ ಲೈಫ್ ಸಿಮ್ಯುಲೇಟರ್ ಅಂತ ಕಮೆಂಟ್ ಮಾಡಿ. Thank you for watching guys. Next ವೀಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ with streamer life simulator 2. Okay, thank you.